Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಟಿ Divya Suresh hit and run ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ವಿಭಾಗದ ಸಂಚಾರ ಡಿಸಿಪಿ ಅನೂಪ್ ಶೆಟ್ಟಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬ್ಯಾಟರಾಯನಪುರ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಅಪಘಾತ ಸಂಭವಿಸಿತ್ತು. ಘಟನೆಯಲ್ಲಿ ಕಾರು ಬೈಕ್ಗೆ ಡಿಕ್ಕಿಯಾಗಿದೆ. ನಟಿ Divya Suresh hit and run ಕೇಸ್ಗೆ ಸಂಬಂಧಪಟ್ಟ ಅಪ್ಡೇಟ್ ಇದು. ಈ ಅಪಘಾತದಲ್ಲಿ ಇಬ್ಬರಿಗೆ ಗಾಯಗಳಾಗಿತ್ತು. ಆಕ್ಸಿಡೆಂಟ್ನಲ್ಲಿ ಒಬ್ಬರ ಕಾಲಿಗೆ ಗಾಯ ಆಗಿದೆ. ಇನ್ನು ಈ ಘಟನೆ 4ನೇ ತಾರೀಕಿನಂದು ನಡೆದಿರೋದು. ಆದರೆ 7ನೇ ತಾರೀಕು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದೀವಿ. ಕಾರು ಚಾಲಕರ ಮಾಹಿತಿ ಕಲೆ ಹಾಕಲಾಗಿದ್ದು ನೋಟಿಸ್ ಕೊಟ್ಟು ವಿಚಾರಣೆ ಮಾಡಲಾಗಿದೆ ಅಂತೇಳಿ ಪಶ್ಚಿಮ ವಿಭಾಗ ಸಂಚಾರ ಡಿಸಿಪಿ ಆಗಿರುವಂಥ ಅನೂಪ್ ಶೆಟ್ಟಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಂಪ್ಲೇಂಟ್ ದಾಖಲಾಗಿದೆ, ಎಫ್ಐಆರ್ ದಾಖಲಾಗಿದೆ, ನಾವು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ ಅಂತೇಳಿ ಅನೂಪ್ ಶೆಟ್ಟಿ ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. Divya Suresh hit and run ಕೇಸ್ಗೆ ಸಂಬಂಧಪಟ್ಟಿರುವಂತೆ ಅನೂಪ್ ಶೆಟ್ಟಿ ಅವರ ಹೇಳಿಕೆ ಇದು. ಪಶ್ಚಿಮ ವಿಭಾಗ ಸಂಚಾರ ಡಿಸಿಪಿ ಅನೂಪ್ ಶೆಟ್ಟಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಈ ಅಪಘಾತಕ್ಕೆ ಒಳಗಾದಂಥ ಓರ್ವ ಮಹಿಳೆ ಏನಿದ್ದಾರೆ ಅವರ ಮಂಡಿ ಚುಪ್ಪಿನ ಶಸ್ತ್ರಚಿಕಿತ್ಸೆಯೂ ಕೂಡ ಆಗಿದೆ. ಇನ್ನೋರ್ವರು ಕೂಡ ಗಾಯಗೊಂಡಿದ್ದಾರೆ, ಕಿರಣ್ ಅಂತ. ಇಬ್ಬರನ್ನೂ ಇಲ್ಲಿವರೆಗೂ ಕೂಡ divya suresh ಹೋಗಿ ಮಾತನಾಡಿಸಿಲ್ಲ, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ನೋಡಿಲ್ಲ. ಆಕ್ಸಿಡೆಂಟ್ ಆದಾಗ್ಲಂತೂ ಮಾನವೀಯತೆ ದೃಷ್ಟಿಯಿಂದನೂ ಕೂಡ ಏನಾಯ್ತು ಅಂತ ನೋಡಿಲ್ಲ, ಗುದ್ಕೊಂಡು ಹಾಗೆ ಹೋಗಿದ್ದಾರೆ. ಹೀಗಾಗಿ hit and run case ಇವರ ವಿರುದ್ಧ ಈಗ ದಾಖಲಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನೂಪ್ ಶೆಟ್ಟಿ ಅವರು, ಪಶ್ಚಿಮ ವಿಭಾಗ ಸಂಚಾರ ಡಿಸಿಪಿ ಆಗಿರುವಂಥ ಅನೂಪ್ ಶೆಟ್ಟಿ.
ಆಯುಕ್ತರು ಸಂಚಾರದವರ ಸೂಚನೆ ಮೇರೆಗೆ ನಾವು ಎಲ್ಲ ಕಡೆ ಸ್ಕೂಲ್ ಬಸ್ಸಸ್ಸಲ್ಲಿ ಶಾಲಾ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಮದ್ಯಪಾನ ಮಾಡಿರುವಂಥ ಒಂದು ಪ್ರಕರಣ ಪತ್ತೆ ಮಾಡುವ ದೃಷ್ಟಿಯಿಂದ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಅದರಲ್ಲಿ ನಮ್ಮ ಎಲ್ಲ ಸ್ಟೇಷನ್ಸಲ್ಲಿ ನಾವು ಒಂದು DD ಇದನ್ನು ಮೆಷಿನಿಂದ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಒಟ್ಟು 1000ಕ್ಕೂ ಮೇಲೆ ನಾವು ವೆಹಿಕಲ್ಸನ್ನು ಚೆಕ್ ಮಾಡಿದಾಗ ಸುಮಾರು 9 ವಾಹನಗಳಲ್ಲಿ ಅವರು ಮದ್ಯಪಾನ ಮಾಡಿರೋದು ನಮ್ಮ ವಿಭಾಗದಲ್ಲಿ ಕಂಡುಬಂದಿದೆ. ಸೊ ಅವ್ರದ್ದು ಏನಿದೆ, ನಾವು ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡಿದ್ದೀವಿ. ಆಮೇಲೆ ಅವರ DL cancel ಮಾಡಲಿಕ್ಕೂ ಕೂಡ RTOಗೆ ನಾವು ಬರಿತಾ ಇದ್ದೀವಿ.
ಸರ್, ಇದು ಶಾಲೆಗಳ ಮೇಲೆ ಏನಾದ್ರು ಕ್ರಮ ಆಗುತ್ತೆ ಸರ್? ಇಲ್ಲ ಶಾಲಾ ಮಕ್ಕಳು?
ಅಲ್ಲ, ಶಾಲೆ ಈಗ ಕೆಲವೊಂದು ಏನಿರ್ತಾವೆ ಅಂದರೆ, ಕೆಲವೊಂದು ಶಾಲೆಗಳದ್ದು ವಾಹನಗಳಿರ್ತವೆ, ಕೆಲವೊಂದು ಪ್ರೈವೇಟಾಗಿ ಅವ್ರು ರನ್ ಮಾಡ್ತಾ ಇರ್ತಾರೆ. ಅಂದರೆ ಶಾಲೆ ಅವರು ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅವರು ಶಾಲಾ ಮಕ್ಕಳನ್ನ ಕರ್ಕೊಂಡು ಹೋಗೋದು ಮಾಡ್ತಾರೆ. ಸೊ ನಾವು have to check ಅದರಲ್ಲಿ ಎಷ್ಟು ಶಾಲೆದ್ದು ವಾಹನಗಳಿದೆ, ಎಷ್ಟು ಪ್ರೈವೇಟ್ ಆಗಿ ರನ್ ಆಗ್ತದೆ. ಬ್ಯಾಟರಾಯನಪುರ ಸಂಚಾರ ಠಾಣೆ ವ್ಯಾಪ್ತಿಯಲ್ಲಿ ಠಾಣೆಯಿಂದ ಒಂದು ಸುಮಾರು 200-300 ಮೀಟರ್ ದೂರ MM road ಅಂತ ಇದೆ. ಅಲ್ಲಿ ಈ ತಿಂಗಳ 4ನೇ ತಾರೀಕು ರಾತ್ರಿ ಸುಮಾರು 1:30 ಸಮಯದಲ್ಲಿ ಅಲ್ಲಿ ಜಂಟಿ ಆಯುಕ್ತರ ಸಂಚಾರದವರ ಸೂಚನೆ ಮೇರೆಗೆ ನಾವು ಎಲ್ಲ ಕಡೆ ಸ್ಕೂಲ್ ಬಸ್ಸಸ್ಸಲ್ಲಿ ಶಾಲಾ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಮದ್ಯಪಾನ.